ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒತ್ತಕ್ಷರಗಳನ್ನು ಬಳಸಿ ಪದಗಳನ್ನು ಹೇಗೆ ಕಲಿಸಬಹುದು ಎಂಬುದನ್ನು ಚಟುವಟಿಕೆಯ ಮೂಲಕ ತೋರಿಸಲಾಗಿದೆ. ಇಲ್ಲಿ ಒಂದು ಪೆಟ್ಟಿಗೆಯ ಮೇಲೆ ಎರಡು ಅಕ್ಷರಗಳ ನಡುವೆ ಅಂತರ ಇದೆ. ಆ ಎರಡು ಅಕ್ಷರಗಳ ಮಧ್ಯೆ ಒತ್ತಕ್ಷರವನ್ನು ಸೇರಿಸಿದಾಗ ಹೇಗೆ ಪದಗಳು ರಚನೆಯಾಗುತ್ತದೆ ಎಂಬುದನ್ನು ತೋರಿಸಲಾಗಿದೆ. ಉದಾಹರಣೆಗೆ ಬ ಒತ್ತಕ್ಷರವನ್ನು ಎರಡು ಅಕ್ಷರಗಳ ನಡುವೆ ಸೇರಿಸಿದಾಗ ಅಬ್ಬರ, ಸುಬ್ಬಣ್ಣ, ಒಬ್ಬಟ್ಟು ಎಂಬ ಪದಗಳಾಗುತ್ತದೆ. ಅದೇ ರೀತಿ ಚ ಒತ್ತಕ್ಷರ ಕ ಒತ್ತಕ್ಷರದಿಂದ ಹೇಗೆ ಪದಗಳು ರಚನೆಯಾಗುತ್ತದೆ ಎಂದು ತೋರಿಸಲಾಗಿದೆ. ಇದೇ ಚಟುವಟಿಕೆಯನ್ನು ನಾವು ಆ ಅಕ್ಷರವನ್ನು ಸೇರಿಸಿ ಯಾವ ರೀತಿ ವಿರುದ್ಧ ಪದಗಳನ್ನು ಮಾಡಬಹುದು ಎಂದು ಕೂಡ ತೋರಿಸಲಾಗಿದೆ. ಈ ರೀತಿ ಚಟುವಟಿಕೆಗಳ ಮೂಲಕ ಒತ್ತಕ್ಷರವನ್ನು ಹೇಳಿಕೊಟ್ಟಾಗ ಮಕ್ಕಳು ಆಸಕ್ತಿಯಿಂದ ಕಲಿಯುತ್ತಾರೆ ಹಾಗೂ ಅವರ ಶಬ್ದಭಂಡಾರ ವೃದ್ಧಿಯಾಗುತ್ತದೆ. ವಂದನೆಗಳು.